ಬಹಳ ವಿಚಾರವನ್ನು ನೀವು ಬಲ್ಲವರಾಗಿದ್ದೀರಿ, ನಾವು ಕೂಡ ಹೇಳ್ತಾ ಹೇಳ್ತಾ ಬರ್ತಿದ್ದೇವೆ. ಒಬ್ಬ ಮಹಾಶಿವಯೋಗಿ ನಾಡಿನೊಳಗೆ ಎರಡು ರೀತಿಯಾಗಿ ವಿಶೇಷತೆಯನ್ನು ಬಿಟ್ಟು ಹೋಗ್ತಾನೆ. ಅತ್ಯದ್ಭುತವಾಗಿ ಅವ ಬದುಕ್ತಾನ. ಅವ ಬದುಕಿರುವ ಬದುಕನ್ನು ನಮಗ ಮಾರ್ಗದರ್ಶನವಾಗಿ ಬಿಟ್ಟು ಹೋಗ್ತಾನೆ. ಮನುಷ್ಯ ಅಂತ ಅಂದ ಮೇಲೆ ಕೆಲವೊಂದಿಷ್ಟು ಪರಿಣಾಮಗಳು ಏನದಾವಲ್ಲ, ಪ್ರತಿಯೊಬ್ಬ ಜೀವಿಯ ಮೇಲೆ ಅವು ಆಗೋದೇ. ಹೌದಿಲ್ರಿ ಶರಣ್ರೆ? ಪರಿಣಾಮ ಆಗ್ತವ. ಹುಟ್ಟಿದ ಮಗುವಿನಿಂದ ಹಿಡ್ಕೊಂಡು ನಾವು ಮಣ್ಣೊಳಗೆ ಹೋಗೋ ತನಕ ಒಂದಲ್ಲ ಒಂದು ಪರಿಣಾಮಗಳು ಮನುಷ್ಯನ ಮೇಲೆ ನಿತ್ಯನೂ ಕೂಡ ಆಗ್ತಿರ್ತಾವೆ. ಅದಕ್ಕೆ ಆದರ್ಶಪ್ರಾಯರು ಅಂತನೂ ಕೂಡ ಕರೀತಾರೆ. ಕೆಲವೊಬ್ಬರಿಗೆ ಕೆಲವೊಬ್ಬರನ್ನ ಆದರ್ಶವಾಗಿ ಇಟ್ಟುಕೊಂಡು ಜೀವನವನ್ನು ಮಾಡಿದರು. ಆದ್ರೆ ನಮ್ಮ ಬದುಕಿಗೆ ಆದರ್ಶವಾದವರು ಹೇಗಿರಬೇಕು ಅಂತಂದ್ರೆ ಅವರು ಆದರ್ಶವಾಗಿರುವ ಬದುಕನ್ನೇ ಬದುಕಿರಬೇಕು. ಅಂಥವರನ್ನ ಮಾತ್ರ ನಾವು ಆದರ್ಶವಾಗಿ ಇಟ್ಕೋಬೇಕು. ಆದರ್ಶವಾಗಿ ಇಟ್ಕೋಬೇಕು ಅಂತಂದ್ರೆ ಆ ಆದರ್ಶದ ಲಕ್ಷಣಗಳು ಹೇಗಿರುತ್ತವೆ ಅಂಥೇಳಿ ಕೆಲವೊಂದು ವಿಚಾರಗಳ ಮುಖಾಂತರವಾಗಿ ಭಕ್ತಿ, ಮನಸ್ಸು, ಜ್ಞಾನ, ವೈರಾಗ್ಯ ಅನ್ನೋ ಕೆಲವೊಂದಿಷ್ಟು ವಿಷಯಗಳನ್ನು ಇಟ್ಟುಕೊಂಡು ನಾನು ಮಾತನಾಡ್ತಾ ಬಂದೆ. ಇವತ್ತೇನು ತಗೊಳ್ಳೋಣವ? ಯಾರನ್ನ ಹೇಳ್ತೀರಾ ನೀವು? ಇದ್ರೆ ಹೇಳ್ರಿ, ಇದ್ರ ಬಗ್ಗೆ ಹೇಳ್ರಿ ಅಂತಂದರೆ ನಾ ಹೇಳ್ತೀನಿ. ಮತ್ತು ನೀವು ಅನ್ನ ಮಾಡೋದು ಹೆಂಗ, ಗುಂಡು ಪಂಗಲ ಮಾಡೋದು ಹೆಂಗ ಅಂತ ಕೇಳಿರಿ. ಸುಮ್ಮನೆ ಇದನ್ನೇನು ಹೇಳ್ತಾರ್ರಿ, ಅದು ಬರೋಂಗಿಲ್ಲ ಬರೋಂಗಿಲ್ಲ ಮಗ. ಸುಮ್ಮನೆ ವೇಷ್ ಒಂದು ಒಂದುವರೆ ತಾಸು ಕುಂತೀವಿ, ಚಂದ ಗುಂಡು ಪಂಗಲ ಮಾಡೋದು ಹೆಂಗೆ ಅಂತ ಹೇಳ್ಕೊಡ್ರಿ ಅಂತಂದ್ರೆ ನಾ ಏನು ಹೇಳಿ? ಯಾಕಂದ್ರೆ ಶರಣರ ಎಲ್ಲ ಬಲ್ಲೋರು ಯಾರು ಅದಾರ ಹೇಳ್ರಿ ಜಗತ್ನ್ಯಾಗ? ಯಾರು ಯಾರು ದೊಡ್ಡವ್ರು ಅದಾರ ಇಲ್ಲಿ? ಯಾರಿಗೆ ಯಾರು ಜ್ಞಾನ? ನಾನು ನನ್ನ ಲೆಕ್ಕಕ್ಕೆ ನೋಡ್ಕೊಂಡ್ರೆ ಜ್ಞಾನಿ ಯಾರೂ ಇಲ್ಲ, ಜ್ಞಾನಿ ಯಾರೂ ಇಲ್ಲ. ಅವ ಜ್ಞಾನಿ ಇದ್ದ ಅಂದ್ರೆ ಅವ ಇಲ್ಲಿಲ್ಲ.
ಯಾರಿಗೆ ಏನಾರ ನನಗೆ ನನಗೆ ಅದಕ್ಕೆ ಹೇಳೋದು, ನಾ ಯಾರ ಇರ್ಬೋದು ಜಗತ್ತಿನೊಳಗೆ, ಯಾರನ್ನ ಹಿಂಗಂತ ಮಾಡಿ ಬೆಟ್ಟು ಮಾಡಿ ತೋರಿಸ್ಬೋದು, ಆದ್ರೆ ಇವಾಗ ಜ್ಞಾನಿ ಅಂತ ಹೇಳಿ ಯಾರೂ ತೋರಿಸೋದಕ್ಕಾಗೋದಿಲ್ಲ. ಜಗತ್ತಿನೊಳಗೆ ಪರಿಪೂರ್ಣವಾದ ಜ್ಞಾನಿ ಇಲ್ಲ ಅಂತಲ್ಲ, ಭಾಳ ದೊಡ್ಡವರು, ಭಾಳ ಜನ ಜ್ಞಾನಿಗಳದಾರ. ಆದ್ರೆ ನಮ್ಮ ನಿಮ್ಮಗಳ ಮಧ್ಯೆ ನಮ್ಮ ನಿಮ್ಮ ಹಾಗೆ ಅವರು ಬದುಕೋದಿಲ್ಲ. ಯಾಕಂತಂದ್ರೆ ನಿಮಗೆ ಗೊತ್ತಿರೋದು ನನಗೆ ಗೊತ್ತಿಲ್ಲ. ಎಷ್ಟು ಜನ್ಮ, ಎಷ್ಟು ವರ್ಷ ಓದಿದೆವು, ಎಷ್ಟು ಗ್ರಂಥ ಓದ್ಬೋದು, ಎಷ್ಟು ತಲೆಯಾಗ ನೆನಪಿರ್ಬೋದು, ಏನು ಜ್ಞಾನ ಅಂತಂದ್ರೆ ನಿಮಗೆ ಗೊತ್ತಿರೋದು ನನಗೆ ಗೊತ್ತಿರೋದಿಲ್ಲ. ನನಗೆ ಗೊತ್ತಿರೋದು ನಾನು ಹೇಳೇ ಬಿಟ್ಟು ನಾವು ನನ್ನ ಮ್ಯಾಗ ಕುಂತೀನಂದ್ರೆ ನಾ ಏನು ದೊಡ್ಡ ಶಾಣೆ ಏನೋ ಯಾರೋ ಗುರುಗಳು ಬರೆದಿದ್ದು ಗುರುಗಳು ತಿಳಿಸಿದ್ದು ಒಂದು ವಿಚಾರಗಳನ್ನು ಹೇಳೋದಕ್ಕಂತ ಇಲ್ಲಿ ಕುಂದ್ರಿಸ್ತಾರಷ್ಟೆ. ಒಬ್ಬವ ಭಾಳ ವರ್ಷ ದೊಡ್ಡ ಪಿ ಜಾಗದೊಳಗಿದ್ದು ಅಧ್ಯಯನ ಮಾಡಿದ್ನ ರೀ. ಹದಿನೆಂಟು ಅದೇನು ಪುರಾಣಗಳು, ಹದಿನೆಂಟು ಪುರಾಣ, ಆರು ಶಾಸ್ತ್ರ, ನಾಲ್ಕು ವೇದ, ಉಪನಿಷತ್ತುಗಳು, ಅಮರವಾಣಿಗಳು, ಏನು ಬೇಕಲ್ಲ ವಿದ್ಯಾ ಅಂತ ಏನದವ ಎಲ್ಲ ಭಾಳ ಚಂದ ಅಭ್ಯಾಸ ಮಾಡಿದ್ದವ. ನಾದನು ಕಲ್ತಿದ್ದ ಏನ್ರಿ ಶರಣ್ರೆ, ವೇದನು ಕಲ್ತಿದ್ದ. ಇವಾಗ ಕೇಳ್ರಿ ಚಂದಾಗಿ, ನಾದನು ಕಲ್ತಿದ್ದ, ವೇದನು ಕಲ್ತಿದ್ದ. ಅವ ಹಿಂಗ ಒಂದು ಊರಿಗೆ ಬಂದ, ಶಾಪುರಕ್ಕ ಅಂತ ಬರಕತ್ತಿದ್ದ. ಯಾವ ಕಡೆಲಿ ಅಂತನೂ ಬರಕತ್ತಿದ್ದ. ಶಾಪುರಕ್ಕೆ ಬರ್ಬೇಕಾದ್ರೆ ಅಲ್ಲೊಂದು ಹೊಳಿ ಅದ. ಯಾವ ಹೊಳಿ? ಮಜಾ ಹೆಂಗೈತ್ ನೋಡ್ರಿ ಹೊಳಿ ಅದು. ಭೀಮಾ ಅಂದ್ರ ಭೀಮಾ ಅಂತಲ್ಲ, ಭೀಮೆ ಅದು ಹೊಳೆ ಹೆಸರು. ಅದಕ್ಕೂ ಹೆಣ್ಮಕ್ಳದೇ ಇಟ್ಟಾರ. ಇರ್ಲಿ, ನಮ್ದೇನೈತಿ. ಗಂಗೆ ಅದು ನಿಮ್ಮದೇ, ಗೋದಾವರಿ ಅದು ಕೃಷ್ಣ ಅಲ್ಲ ರೀ, ಅದು ಕೃಷ್ಣೆ ಅದು. ಅದು ನಿಮ್ಮ ನಾನು ಅದೊಂದರ ಐತಲ್ಲ ಅಂತ ಅನ್ಕೊಂಡಿದ್ದೆ ಸಣ್ಣವಿದ್ದಾಗ, ಅದು ಬಂದ ಮ್ಯಾಗ ಗೊತ್ತಾತು ಅದು ಕೈ ಬಿಟ್ಟೈತೆ ಅಂತ. ಇರ್ಲಿ. ಶರಣಬಸಪ್ಪ ಮೊನ್ನೆ ಅಜ್ಜೋರು ತೋರಿಸಿದ್ರು ನಮಗೆ ನಾಲ್ವಾರಕ್ಕೆ ಹೋಗ್ಬೇಕಾದ್ರೆ ಶರಣಬಸವೇಶ್ವರರು ಕಂಬಳಿ ಹಾಸಿ ಹೊಳೆಯನ್ನ ದಾರಿ ಕ ಹೊಳಿ ದಾರಿ ಬಿಟ್ಟಿದ್ದದು ಶರಣಬಸವೇಶ್. ನೋಡ್ರಿ ಎಂತೆಂಥವು ದಾರಿ ಬಿಡ್ತಾವು. ಯಾಕದು ಹೊಳೆ ದಾರಿ ಬಿಡ್ತು ಅಂದ್ರೆ ಇವ್ರು ದಾರ್ಯಾಗದಾರ ಅಂತೇಳಿ ಅದು ದಾರಿ ಬಿಡ್ತು. ನಮಗೆ ಯಾಕೆ ದಾರಿ ಬಿಡಂಗಿಲ್ಲ ಅಂತ ನಾವು ದಾರಿ ಬಿಟ್ಟಿವಿ ಅಂತೇಳಿ ಅದು ದಾರಿ ಬಿಡಂಗಿಲ್ಲ. ಶರಣರೇ ನಿಮಗೆ ಹೇಳ್ತೀನಿ, ಅವರಂತರೂ ದೊಡ್ಡ ಶಿವ. ಈಗ ಜ್ಞಾನಿ ಬ್ಯಾರೆ, ಧ್ಯಾನಿ ಬ್ಯಾರೆ, ನೆನಪಿಟ್ಟುಕೊಳ್ರಿ. ಇದು ಮಜಾ ಹೆಂಗೆ. ಜ್ಞಾನಿ ಬ್ಯಾರೆ. ಜ್ಞಾನಿ ಹೆಂಗಂದ್ರೆ ಸಾಂಬಾರ್ನಾಗಿದ್ದು ಸೌಟಿದ್ದಂಗವ. ಸೌಟಿಗೆ ಸಾಂಬಾರಿಗೆ ಏನು ಕನೆಕ್ಟ್ ಏನು ತಿರುವಾಕ ಇರ್ತಾನ, ಆದ್ರೆ ಸೌಟ್ ಸಾಂಬಾರ್ನಾಗಿದ್ರೂ ಕೂಡ ಆ ಸಾಂಬಾರ್ ರುಚಿ ಸೌಟಿಗೆ ಗೊತ್ತಿರೋದಿಲ್ಲ, ಊಟ ಮಾಡೋನಿಗೆ ಗೊತ್ತಿರ್ತದ.
ಅವ ಏನು ಮಾಡ್ದ, ಭೀಮಾ ನದಿಗೆ ಬಂದು ಆ ಕಡೆಗೆ ನಿಂತ್ಕೊಂಡ. ಅವಾಗ ತೆಪ್ಪ ಅಂತ ಇರ್ತಿದ್ವು, ಹರಿಗೋಲು ಅಂತ ಕರೀತಾರೆ. ನೀವು ಹರಿಗೋಲು ಅಂತೀರಿ, ಹರಿಗೋಲು ಅದು ಚಂದ ಎಲ್ಲ ಪುಟ್ಟಿ ಇರ್ತದೆ ಹಿಂಗೆ. ಆ ಪುಟ್ಟಿ ಒಳಗ ಆ ಕಡೆ ಈ ಕಡೆ ನೋಡದ ಒಬ್ಬ ಅಂಬಿಗ ಇದ್ದು, ಈ ನೀವು ಮತ್ತು ಪಂಡಿತ ದೊಡ್ಡದ ಹಿಂಗೆ ಶಾಲ್ ಹಾಕ್ಕೊಂಡು ಏನ್ರಿ, ಮತ್ತದು ನಾಮ ಗೀಮ ಎಲ್ಲ ಭಾರಿ ಹಿಂಗ ಹಚ್ಕೊಂಡು ದೊಡ್ಡ ಜ್ಞಾನಿ ಪಂಡಿತ ನಿಂತಂಗೆ ನಿಂತಿದ್ದ. ಇಷ್ಟೆಲ್ಲ ಪುಸ್ತಕ ಹಿಡ್ಕೊಂಡು ನಿಂತ ಒಬ್ಬವನು ಕರೆದ, ನಾ ಆ ಕಡೆ ದಂಡಿಗೆ ಹೋಗ್ಬೇಕು ಅಂದವ. ಅವ ಅಂದ, ಆಯ್ತು ಹತ್ರಿ ಅಂದ. ಯಾರು? ಅಂಬಿಗ. ಹೊಳಿ ದಾಟಬೇಕಾದ್ರೆ ಯಾರು ಬೇಕವ? ಅಂಬಿಗ ಇರಬೇಕು. ಶರಣರು ನಿಮಗೆ ಹೇಳ್ತೇನೆ, ಅವ ಏನು ಮಾಡ್ದ, ಹತ್ತು ಕುಂತ. ಯಾವುದ್ರಾಗ? ಹರಗೋಲ್ದಾಗ ಹತ್ತಿ ಕುಂತ. ಹರಗೋಲ್ನಾಗ ಹತ್ತಿ ಕುಂತ. ಹರಗೋಲು ಸ್ವಲ್ಪ ಹಿಂಗ ಹೊಳಿ ಪ್ರಾರಂಭ ಆತು, ಹೊಳಿ ಒಂದಿಷ್ಟು ನಡಬರಕ್ಕೆ ಒಂದಿಷ್ಟು ಹೊಂಟಿತ್ತು. ಅವ ಸುಮ್ಮನೆ ಕುಂದ್ರಲಿಲ್ಲ. ಮತ್ತು ಪಂಡಿತ ಜ್ಞಾನಿ, ಜ್ಞಾನಿಗಳು ಹೆಂಗಂದ್ರೆ ಸುಮ್ಮನೆ ಕುಂತ್ರ ಮಾತ್ರ ಜ್ಞಾನ ಕೆಲಸ ಮಾಡ್ತದೆ, ಎಲ್ಲಿ ಬೇಕಲ್ಲಿ ಮಾಡಿದ್ರೆ ಅದನ್ನು ಕೂಡ ಕೆಟ್ಟ ಹೋಗ್ತಾವ. ಏನಂದ ಅಂಬಿಗ, ಪಾಪ ಹೊಳಿ ನಡೆಸಿ ದುಡ್ಡು ತಗೊಳ್ಳವ. ಈ ಕಡೆ ಇರೋ ವ್ಯಕ್ತಿನ ಆ ಕಡೆ ಬಿಟ್ಟು ತಾಯಿ ದುಡ್ಡು ತಗೊಳ್ಳವ, ಅವಂಗೇನು ಗೊತ್ತು ಪಾಪ. ಇವ ಏನಂದ, ಏ ತಮ್ಮ ನಿನ್ನ ಕೆಲಸ ಏನು? ಬುದ್ಧಿ ನಿಮ್ಮಂತಾರ ಬಂದ್ರೆ ಹೊಳಿ ದಾಟ್ಸೋದು. ಹೌದು, ಹದಿನಾರು ಪುರಾಣ ಅಂತ ಬರ್ತಾವಲ್ಲ, ಶಿವಪುರಾಣ, ಗರುಡ ಪುರಾಣ, ನೀವು ಒಂದರ ಪುರಾಣ ಓದಿ ಏನು ಅಂದ ಅವನಿಗೆ. ಯಾರಿಗೆ? ಒಳ್ಳೆ ಅವನ್ ಅವನ್ ಪುರಾಣ ತೊಗೊಂಡು ಅವ್ನು ನೀ ಮಾಡ ಅವನ್ ದಾಟ್ಸಕತ್ತಾನ. ಅವಂಗಂದ, ಏ ಇಲ್ರಿ ಅಜ್ಜೋರೇ, ನಮಗೇನು ಪುರಾಣ ಗಿರಾಣ ಏನು ಗೊತ್ತಿಲ್ಲ, ಯಾರು ಬರ್ತಾರೋ ಅವ್ರು ಹೊಳಿ ದಾಟಿಸ್ತೀನಿ ಅಷ್ಟೇ. ಅವ ಅಂದ್ರ, ಹಂಗಂದ್ರ ನಿನ್ನ ಜೀವನದಾಗ ಇಪ್ಪತ್ತೈದು ಪೈಸೆ ಭಾಗ ನೀನು ನಿರುಪಯುಕ್ತ, ನೀ ಸತ್ತು ಹೋದಂಗನ. ಯಾಕ? ಜೀವನಕ್ಕೇನು ಬೇಕು? ಹದಿನೆಂಟು ಪುರಾಣಗಳು ಬೇಕು. ಆ ಪುರಾಣ ಇದ್ರ, ಅದ್ರ ಬಗ್ಗೆ ತಿಳ್ಕೊಂಡಿದ್ರ, ಅದ್ರ ಬಗ್ಗೆ ಜ್ಞಾನ ಇತ್ತು ಅಂತಂದ್ರ ಬದುಕಾಕ್ ಬರ್ತದ. ಅವ ಚಂದ ಇರ್ತಾನ, ಒಂದಿರ್ತಾನ, ಆರಾಮಾಗಿರ್ತಾನ. ಅಂದ್ರೆ ನೀನು ಇಪ್ಪತ್ತೈದು ಭಾಗ ಓದಂಗನ ಏನೂ ನಿನ್ನ ಹತ್ರ ಉಪಯೋಗ ಇಲ್ಲ. ಇಪ್ಪತ್ತೈದು ಪರ್ಸೆಂಟ್ ಬದುಕೇನದಲ್ಲ ಕಳ್ಕೊಂಡು ಬಿಟ್ಟಿನಿ, ಅದ್ರ ಬಗ್ಗೆ ಜ್ಞಾನ ಇಲ್ಲ. ಇರ್ಲಿ ಬಿಡ್ರಿ ಅಜ್ಜವ್ರೇ ಅಂದ. ಸ್ವಲ್ಪ ಮುಂದೆ ಹೋಯ್ತು. ಇವ ಮತ್ತಂದ, ಹೌದು ನಾಲ್ಕು ವೇದಗಳು ಬರ್ತಾವಲ್ಲ, ಅದು ಗೊತ್ತೈತ ನಿನಗೆ? ಅವ ಅಂದ, ವೇದ ಅಂತಂದ್ರೆ ಏನ್ರಿ ಅದಂದವ. ವೇದ ಗೊತ್ತಿಲ್ಲ ನಿನಗೆಂದ? ಇವ ಯಾವ ಪಂಡಿತ? ಇಲ್ರಿ ಗೊತ್ತಿಲ್ಲ. ವೇದ ಗೊತ್ತಿಲ್ಲ ಅಂತಂದ್ರ ನೀ ಐವತ್ತು ಪರ್ಸೆಂಟ್ ಭಾಗ ನೀ ಜೀವನ ಕಳ್ಕೊಂಡಂಗ, ಜ್ಞಾನ ಕಳ್ಕೊಂಡು ನೀ ಶಾಣೆ ಅಲ್ಲ ಬಿಡು ಅಂದ್ರ ಅವರು. ಅವ ಅಂದ, ಇರ್ಲಿ ಬಿಡ್ರಿ, ಯಾವ ವೇದ ತಗೊಂಡು ಏನು ಮಾಡೋದು. ಇನ್ನು ಸ್ವಲ್ಪ ಮುಂದೆ ಹೋತು. ಇವ ಕೇಳ್ದ, ನಿನಗೆ ಉಪನಿಷತ್ತಿನಗಳ ಬಗ್ಗೆ ಒಂದಿಷ್ಟು ಅರಿವೈತೇನೋ, ಜ್ಞಾನ ಐತೇನೋ ಅಂದ. ಇವ ಅಂದ, ನನಗೆ ಯಾವ ನಿತ್ತಿನ ಬಗ್ಗೆನೂ ಗೊತ್ತಿಲ್ಲ, ಆದ್ರೆ ನನ್ನೊಳಗೆ ನಿಯತ್ತೈತಿ, ಯಾವ ಉಪನಿಷತ್ತು ನನಗೂ ಗೊತ್ತಿಲ್ಲ.
ಇವ ಅಂದ, ಹಂಗಂದ್ರೆ ನಿಂದು ಎಪ್ಪತ್ತೈದು ಪರ್ಸೆಂಟೇಜ್ ಭಾಗ ಜೀವನ ಹಾಳು ಮಾಡಿಕೊಂಡು ಮುಗ್ದ ಹೋಗೈತಿ ನಿಂದು ಎಪ್ಪತ್ತೈದು ಭಾಗ. ಸ್ವಲ್ಪ ಮುಂದೋದ ಅಂಬಿಗ ಅಂದ, ಆಯ್ತು ಬಿಡು, ನನಗೆ ವೇದ ಗೊತ್ತಿಲ್ಲ, ವಚನ ಗೊತ್ತಿಲ್ಲ, ಉಪನಿಷತ್ತು ಗೊತ್ತಿಲ್ಲ, ಎಲ್ಲ ಗೊತ್ತಿಲ್ಲ, ನಂದು ಎಪ್ಪತ್ತೈದು ಭಾಗ ಹಾಳಾಗಿ ಹೋಗೈತೆ, ಅದು ಹೋಗುವಲ್ತಕ ನಿಮಗೆ ಈಜು ಬರ್ತೈತೆ ಅಂತ ಕೇಳಿದವ. ಏನಂದ? ನಿಮಗೆ ಈಜು ಬರ್ತೈತೆ ನಂದ? ಪಂಡಿತ್ ಅಂದ, ಏ ನಾನೇ ಒಳಗೆ ಯಾಕೆ ಈಜ್ಲು, ಎಂಟೆಣೆ ಕೊಟ್ರು ಹೊಕ್ಕಿ ನಾನು ಆ ಕಡೆ ದಂಡಿಗೆ ಅಂದ. ಹಂಗಂದ್ರೆ ನೀನು ಅಷ್ಟು ಸತ್ತಂಗ ಅಂದವ. ಯಾಕ? ದೊಡ್ಡ ಬಿರುಗಾಳಿ ಬೀಸೈತಿ, ಮುಂದೆ ಸುಳಿ ಐತಿ, ತೆಪ್ಪ ಅಳಗಾಡಕತ್ತೈತಿ, ನನ್ನ ಕೈಲಿ ಆಗಂಗಿಲ್ಲ, ನಿನ್ನ ತಿಪ್ಪಲ ನಿನಗ, ನನ್ನ ದಾರಿ ನನಗ. ಬುಕ್ಕಾರ ಹಿಡ್ಕೊಂಡೋಗು, ವೇದಾರ ಹೇಳು, ಉಪನಿಷತ್ತರ ಹೇಳು. ಅವ ಅಂದ, ಈ ಅಷ್ಟು ಕಲೆ ಬದಲು ಈಜು ಕಲಿತಿದ್ರೆ ಬದುಕರ ಬದುಕ್ತಿದ್ದಲ್ಲೋ ಮಾರಾಯ. ನೀವು ಅಷ್ಟು ಕಲೆ ಬದಲು ಈಜು ಒಂದು ಕಲ್ತು ಬಿರು, ಉಪನಿಷತ್ ತಗೊಂಡು ಏನು ಮಾಡ್ತೀವಿ? ಯಾವ ಬರಲ್ಲ ಈಗ ಉಪನಿಷತ್ತು ಬರ್ತಾವ, ನಿನ್ನ ಜೊತೆಗೆ ವೇದ ಬರ್ತದ, ಮಂತ್ರ. ಅವ ಅಂದ, ಅಲ್ಲೋ ಬಿಟ್ಟು ಹೊಂಟ್ರೆ ಹಂಗ, ಮತ್ತೆ ನಾ ಬದುಕಬೇಕಂದ್ರೆ ನಾನು ನಿನ್ನ ಬಿಡ್ಬೇಕು ಅಂದವ. ಮತ್ತು ನನ್ನ ಕಾಪಾಡೋರು ಯಾರು? ಕರಿಯವು ಯಾವ್ಯಾವ ಅಂದ್ಯಲ್ಲ ಉಪನಿಷತ್ತು ಪುರಾಣ ಬರ್ತಾವ ನಂದ. ಅವಾಗ ಅಂಬಿಗಂದ, ನೋಡು, ಅವು ಕೈಯಾಗ ಹಿಡ್ಕೊಂಡು ಎಲ್ಲ ಓಸು ಬಿಸಾಕಿದಿ ಅಂದ್ರೆ ನೀ ಒಂದಿಟ್ಟು ಆಟ ದೂರ ಹೋಗಿ ಬದುಕ್ಬೋದು, ಇಲ್ಲ ಅವನು ಹಿಡ್ಕೊಂಡು ಕುಂದೆ ದೌಡ್ ಹೊಕ್ಕಿ ನೋಡು ಮ್ಯಾಗ ಅಂದವ. ಓಸು ಬಿಸಾಕಿದ ಒಳಗೆ ಬುಕ್ಕನೂ ಹೋದ್ವು, ಅವನು ಹೋದ. ಅಂಬಿಗೆ ಹೊರಗೆ ಬಂದ ಅಂದವ, ಏನೇನೋ ಕಲ್ತಾನಂತ ಈಜು ಕಲ್ತಿಲ್ ತಗೊಂಡು ಏನು ಮಾಡೋದು? ಯಾವ ಸಮಯಕ್ಕೆ ಯಾವ ಜ್ಞಾನ ದೊಡ್ಡದು ಹೇಳೋ. ಜ್ಞಾನಿ ಅಂತಂದ್ರೆ ಯಾರು? ಎಲ್ಲರನ್ನ ಸತ್ಕರಿಸುವವನೇ ನಿಜವಾದ ಜ್ಞಾನಿ ಜಗತ್ತಿನೊಳಗ. ಎಲ್ಲರಿಗೂ ಗೌರವ ಕೊಡುವ ಭಾವ ಏನದಲ್ಲ, ಅದು ದೊಡ್ಡ ಜ್ಞಾನ ಜಗತ್ತಿನೊಳಗ. ಎಲ್ಲರನ್ನೂ ಸಮಪ್ರಮಾಣದಿಂದ ನೋಡುವ ಭಾವ ಏನದಲ್ಲ, ಅದು ಜ್ಞಾನ ಭಾವ, ಅದೇ ಜ್ಞಾನ ಯೋಗ. ನಾವು ಬಹಳ ಕಲ್ತಿನ ಖರೆ, ನನ್ನೊಳಗ ಅಹಂಕಾರ ಇತ್ತು ಅಂತಂದ್ರ ಆ ಜ್ಞಾನ ಏನಾಗ್ತದ? ಕಲುಷಿತ ಆಗ್ತದ. ಏನಾಗ್ತದದು? ಕಲುಷಿತ ಆಗ್ತದ. ಕಲುಷಿತಗೊಂಡ ಜ್ಞಾನ ಜಗತ್ತಿನೊಳಗ ಯಾವುದಕ್ಕೂ ಪ್ರಯೋಜನ ಬರೋದಿಲ್ಲ. ನಾನು ಹೇಳಿದೇನೆ, ವೇದವನ್ನೇ ಓದಿದವ ಜ್ಞಾನಿ ಅಂತಲ್ಲ, ಜನರ ವೇದನೆಯನ್ನ ಯಾವ ಅರ್ಥ ಮಾಡ್ಕೊಳ್ತಾನ ಅವ ಜ್ಞಾನಿ ಜಗತ್ತಿನೊಳಗ. ಅನ್ನ ನಿನ್ನ ಹತ್ರ ಸಾವಿರ ಪಟ್ಟದ, ಆದ್ರೆ ಹಸಿದವನಿಗೆ ಅನ್ನ ನೀಡುವ ಗುಣ ನಿನ್ನೊಳಗಿಲ್ಲ, ಆ ಜ್ಞಾನ ನಿನ್ನೊಳಗಿಲ್ಲ ಅಂದ್ರ ನೀ ದಾನದ ಬಗ್ಗೆ ಹೇಳಿ ಏನು ಫಲ ಇಲ್ಲ. ಹೌದಲ್ಲ? ಯಾರು ಜ್ಞಾನಿಗಳು ಜಗತ್ತಿನೊಳಗರಿ ಶರಣರೇ? ಬಹಳಷ್ಟು ಮಂದಿ ಮಾತಾಡಿಲ್ಲ, ಮಾಡಿ ಹೋಗಿಬಿಟ್ಟಾರ. ಮಾತಾಡೋದ್ರಿಂದ ಏನೂ ಕೆಲಸ ಆಗೋದಿಲ್ಲ, ಮಾಡೋದ್ರಿಂದ ಏನದಲ್ಲ, ಅದು ಸಾಕ್ಷಾತ್ಕಾರ ಆಗ್ತದೆ.